ತನ್ನ ಮಗನಿಗೆ ಕೋವಿಯಲ್ಲಿ ಗುಂಡು ಹಾರಿಸಲು ಮುಂದಾಗಿದ್ದ ವ್ಯಕ್ತಿಯ ದಾಳಿಗೆ ಪತ್ನಿ ಸಾವನ್ನಪ್ಪಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ನೆಲ್ಲೂರು ಕೆಮ್ರಾಜೆ ಗ್ರಾಮದ ಕೋಡಿಮಜಲು ಎಂಬಲ್ಲಿ ನಡೆದಿದೆ. ಶುಕ್ರವಾರ ತಡರಾತ್ರಿ ಘಟನೆ ನಡೆದಿದ್ದು, ಗುಂಡು ದಾಳಿ ನಡೆಸಿದ ಆರೋಪಿ ಪತಿಯು ಆಸಿಡ್ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನೆಲ್ಲೂರು ಕೆಮ್ರಾಜೆಯ ಕೋಡಿಮಜಲು ನಿವಾಸಿ ರಾಮಚಂದ್ರಗೌಡ ಪ್ರತಿದಿನವೂ ಪತ್ನಿ ವಿನೋದ ಜೊತೆಗೆ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಮಾಡುತ್ತಿದ್ದ. ಶುಕ್ರವಾರ ಅದೇ ರೀತಿಯ ಜಗಳ ಆರಂಭವಾಗಿದ್ದು, ಜಗಳ ಬಿಡಿಸಲು ಹೋದ ದಂಪತಿಗಳ ಪ್ರಥಮ ಮಗ ಪ್ರಶಾಂತ್ಗೆ ಗುರಿಯಾಗಿಸಿ ಆತ್ಮಹತ್ಯೆ ನಡೆಸಿದ ಆರೋಪಿ ರಾಮಚಂದ್ರಗೌಡ ಕೋವಿ ಹಿಡಿದಿದ್ದಾನೆ. ಈ ಸಂದರ್ಭದಲ್ಲಿ ಮಗನನ್ನ ರಕ್ಷಿಸಲು ಬಂದ ಪತ್ನಿ ವಿನೋದ ಎದೆಗೆ ಗುಂಡು ತಗುಲಿದೆ. ಸ್ಥಳದಲ್ಲೇ ಮೃತಪಟ್ಟ ವಿನೋದ ಅವರನ್ನ ನೋಡಿ ಗಾಬರಿಗೊಂಡ ಆರೋಪಿ ರಾಮಚಂದ್ರಗೌಡ ಮನೆಯಲ್ಲೇ ಇದ್ದ ರಬ್ಬರ್ ಕ್ಲೀನ್ ಮಾಡಲು ಉಪಯೋಗಿಸುತ್ತಿದ್ದ ಆಸಿಡ್ ಸೇವಿಸಿ ಆತ್ಮಹತ್ಯೆ ನಡೆಸಿದ್ದಾನೆ. ಆರೋಪಿ ರಾಮಚಂದ್ರಗೌಡರಿಗೆ ಪಿತ್ರಾರ್ಜಿತವಾಗಿ ದೊರೆತ ಸುಮಾರು ಐದು ಎಕರೆ ಭೂಮಿಯಲ್ಲಿ ಕೃಷಿ ನಡೆಸುತ್ತಿದ್ದು, ಜೀವನಕ್ಕೆ ಬೇಕಾದಷ್ಟು ಆದಾಯವನ್ನು ಗಳಿಸುತ್ತಿದ್ದರು. ಆದರೆ ಮನೆಯಲ್ಲಿ ಮಾತ್ರ ಪ್ರತಿದಿನವೂ ಪತ್ನಿಯೊಂದಿಗೆ ಗಲಾಟೆ ಮಾಡ್ತಿದ್ರು. ಈ ಕಾರಣಕ್ಕೆ ಈಗಾಗಲೇ ಈ ಪ್ರಕರಣ ಸುಳ್ಯ ಪೊಲೀಸ್ ಠಾಣೆಯ ಜೊತೆಗೆ ಹಲವು ಸುತ್ತಿನ ಮಾತುಕತೆಗಳ ಹಂತಕ್ಕೂ ತಲುಪಿತ್ತು. ಮೂವರು ಗಂಡು ಮಕ್ಕಳು ಮನೆಯಿಂದ ಹೊರಗೆ ಕೆಲಸ ಮಾಡುತ್ತಿದ್ದು, ಮನೆಯಲ್ಲಿ ಆರೋಪಿಯ ವೃದ್ಧ ತಂದೆ ತಾಯಿ ಮತ್ತು ಪತ್ನಿ ಮಾತ್ರ ಇರುತ್ತಿದ್ರು. ಇದೇ ಸಂದರ್ಭ ನೋಡಿಕೊಂಡು ಆರೋಪಿ ಪತ್ನಿ ವಿನೋದರಿಗೆ ಹಲ್ಲೆ ನಡೆಸಿ ವಿಕೃತಿ ಮೆರೆಯುತ್ತಿದ್ದ. ಪ್ರತಿ ಬಾರಿ ಗಲಾಟೆ ಮಾಡುವ ಸಂದರ್ಭದಲ್ಲಿ ತನ್ನ ಬಳಿ ಇದ್ದ ಕೋವಿಯನ್ನ ತೋರಿಸಿ ಗುಂಡು ಹಾರಿಸುವ ಬೆದರಿಕೆಯನ್ನ ಆರೋಪಿ ರಾಮಚಂದ್ರ ಮಾಡುತ್ತಿದ್ರು. ನಿನ್ನೆ ಅದೇ ರೀತಿ ಕೋವಿ ಹಿಡಿದ ಸಂದರ್ಭದಲ್ಲಿ ಮಗ ಪ್ರಶಾಂತ್ ಅದನ್ನು ತಡೆಯಲು ಯತ್ನಿಸಿದ್ದಾನೆ. ಈ ಸಂದರ್ಭದಲ್ಲಿ ಪ್ರಶಾಂತ್ಗೆ ಕೋವಿಯನ್ನ ಗುರಿಯಾಗಿಟ್ಟು ಗುಂಡು ಹೊಡೆದಿದ್ದು, ಮಗನಿಗೆ ಅಡ್ಡಲಾಗಿ ತಾಯಿ ವಿನೋದ ಬಂದ ಕಾರಣ ಆಕೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಆರಂಭಿಸಿದ್ದಾರೆ.
ನಿನ್ನೆ ದಿನ ಲೇಟ್ ನೈಟ್ ಸುಮಾರು ಒಂದು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಮಧ್ಯ ಸುಳ್ಯ ತಾಲೂಕಿನ ಮರ್ಕಂಜ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಲ್ಲೂರು ಕಮರಾಜ ಗ್ರಾಮದಲ್ಲಿ ವಾಸವಾಗಿರುವಂಥ ಒಬ್ಬ ವ್ಯಕ್ತಿ, ಸುಮಾರು ಒಂದು ಐವತ್ನಾಲ್ಕು ವರ್ಷ, ಅವರ ಹೆಸರು ರಾಮಚಂದ್ರ ಗೌಡ ಅಂತ ಇರುತ್ತೆ. ಅವರು ಹಾಗೂ ಅವರ ಪತ್ನಿ ಸುಮಾರು ನಲವತ್ತೈದು ವರ್ಷದ ಒಬ್ಬ ಮಹಿಳೆ, ಇವರ ಮಧ್ಯ ಆಗಿಂದಾಗೆ ಜಗಳ ನಡೀತಾ ಇರುತ್ತೆ. ಮತ್ತು ಆ ಜಗಳ ಕೆಲವೊಂದು ಸಲ ವಿಕೋಪಕ್ಕೆ ಹೋಗ್ತಾ ಇರುತ್ತೆ. ಹಾಗಾಗಿ ಮೂರು ಜನ ಮಕ್ಕಳೇನಿರ್ತಾರೆ, ಅವ್ರ ಮಕ್ಕಳು ಮತ್ತು ತಾಯಿ ಕೆಲವು ದಿನಗಳ ಹಿಂದೆ ಬೇರೆ ಕಡೆ ವಾಸ ಮಾಡಿರ್ತಾರೆ. ಮತ್ತು ಈ ನಡುವೆ ಅದೆಲ್ಲ ಬಗೆಹರಿದು ಮತ್ತೆ ವಾಪಸ್ ಬಂದು ಎಲ್ಲ ಒಟ್ಟಿಗೆ ವಾಸ ಇರ್ ವಾಸ ಇರುವಂಥದ್ದು. ಹೀಗಿರುವಾಗ ನಿನ್ನೆ ಸಂಜೆ ಒಂದು ಗಂಡ ಮತ್ತು ಹೆಂಡತಿಯ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಜಗಳ ಉಂಟಾಗಿ ಆ ಜಗಳ ವಿಕೋಪಕ್ಕೆ ತಿರುಗಿ ಏನು ಈ ರಾಮಚಂದ್ರ ಗೌಡ ಇದ್ದಾರೆ, ಅವರು ತಮ್ಮ ಲೈಸೆನ್ಸ್ಡ್ ಎಸ್ ಬಿ ಬಿ ಎಲ್ಲಿಂದ ತಮ್ಮ ಹೆಂಡತಿ ಮೇಲೆ ಒಂದು ಗುಂಡು ಹಾರಿಸಿ ಅಲ್ಲೇ ಅವರು ಹಸು ನಿಗ್ತಾರೆ ಹೆಂಡತಿ. ಇದಾದ ನಂತರ ಸ್ವಲ್ಪ ಸೆನ್ಸ್ ಬಂದ ನಂತರ ಏನು ಈ ರಾಮಚಂದ್ರ ಗೌಡರು ಈ ರಿಯಲೈಸ್ ಆದಮೇಲೆ ನಂತರ ಅಲ್ಲೇ ಇದ್ದಂಥ ಅವರ ರಬ್ಬರ್ ಪ್ಲಾಂಟೇಷನ್ಗೆ ಯೂಸ್ ಮಾಡ್ತಿದ್ದಂಥ ಫಾರ್ಮಿಕ್ ಆ್ಯಸಿಡನ್ನು ಕುಡಿದು ಅವರು ಕೂಡ ಅಲ್ಲೇ ಹಸುನುಗ್ಗಿದ್ದಾರೆ ಅಂತ ಹೇಳಿ ಅವರ ಮಗ ಬಂದು ಕಂಪ್ಲೇಂಟ್ ಕೊಟ್ಟ ಮೇರೆಗೆ ನಾವು ಸುಳ್ಯ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಮತ್ತು ಈಗ ತನಿಖೆಯನ್ನು ಕೂಡ ನಾವು ಶುರು ಮಾಡಿದ್ದೀವಿ. ಈ ಏನು ಮಗ ಕೊಟ್ಟಂಥ ದೂರು ಆಧಾರದಿಂದ ಅದರ ಮೇಲೆ ತನಿಖೆನ ಶುರು ಮಾಡಿದ್ದೀವಿ. ಉಳಿದಂತೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ತನಿಖಾ ಸಂದರ್ಭದಲ್ಲಿ ಪತ್ತೆ ಮಾಡಿ ಅದನ್ನು ಕೂಡ ತನಿಖೆಯಲ್ಲಿ ಅಳವಡಿಸ್ಕೊತೀವಿ.
ಸರ್, ಮೊದಲಿನಿಂದಲೂ ಗಲಾಟೆ ನಡೀತಾ
ಹೌದು, ಅದು ಈಗ ನಮಗೆ ಮಗ ಕೊಟ್ಟಿರೋ ದೂರಿನ ಅನ್ವಯ ಮುಂಚೆಯಿಂದನೂ ಅವರ ತಂದೆ ತಾಯಿ ಮಧ್ಯೆ ಕ್ಷುಲ್ಲಕ ಕಾರಣಕ್ಕೆ ಜಗಳ ಆಗ್ತಿತ್ತು. ಬಟ್ ನಿನ್ನೆ ಅದು ಸ್ವಲ್ಪ ವಿಕೋಪಕ್ಕೆ ತಿರುಗಿ ಈ ರೀತಿ ದುರ್ಘಟನೆ ಆಗಲಿಕ್ಕೆ ಕಾರಣ ಆಯಿತು ಅಂತ ಹೇಳಿ ದೂರು ಕೊಟ್ಟಿದ್ದಾರೆ.
ಈಗ ಬಂದೂಕು ಠಾಣೆಯಲ್ಲಿ ಏನಾದ್ರು ಡೆಪಾಸಿಟ್ ಏನಾದ್ರು
ಅಲ್ಲ, ಬಂದೂಕು ಲೈಸೆನ್ಸ್ ಠಾಣೆಯಲ್ಲಿ ಮುಂಚೆ ಡೆಪಾಸಿಟ್ ಸುಮಾರೊಂದು ಹದಿನೈದು ಇಪ್ಪತ್ತು ದಿವಸದ ಮುಂಚೆ ಅದನ್ನು ಅವರು ಎಲ್ಲ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟು ಅದನ್ನು ಬಿಡಿಸ್ಕೊಂಡು ಹೋಗಿದ್ದಾರೆ.
ಲೈಸೆನ್ಸ್.
ಹಾಗಾಗಿ ಅದನ್ನು ಪೊಲೀಸ್ ಸ್ಟೇಷನಿಂದ ಕೊಟ್ಟು ಕಳಿಸಿರೋಂಥದ್ದು. ಬಟ್ ನಂತರ ಈ ಥರ ಬೆಳವಣಿಗೆ ಆಗಿದೆ.
ಈಗ ಮಗನಿಗೆ ಗುಂಡು ಹೊಡೆದ ಹೋಗಿ ಅವರ ಪತ್ನಿಗೆ
ಇಲ್ಲ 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 ಮಗನ್ ಮಗನ್ ಜಗಳದಲ್ಲಿ ಇಲ್ವೇ ಇಲ್ಲ ಅವನು. ಅವನು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾನೆ ಈ ಘಟನೆಗೆ. ಹ್ಞೂ
ಅಂದ್ರೆ ಈಗ ಅದೇ ಸರ್, ಮೈನ್ ರೀಸನ್ ಏನಾದ್ರು?
ರೀಸನ್ ಅದು ತನಿಖೆಯಿಂದ ತಿಳ್ಕೊಬೇಕಾಗತ್ತೆ. ಹ್ಞೂ.
ಗುಂಡು ಹಾರಾಟ ನಡೆಸಿ ತಕ್ಷಣವೇ ಮಕ್ಕಳು ಪಕ್ಕದ ಮನೆಗೆ ತೆರಳಿ ನೆರೆಕೆರೆಯವರನ್ನ ಕರೆತರಲು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಹೆದರಿ ರಾಮಚಂದ್ರಗೌಡ ತನ್ನ ರಬ್ಬರ್ ತೋಟಕ್ಕೆ ಬಳಸುತ್ತಿದ್ದ ಆಸಿಡ್ ಕುಡಿದು ಆತ್ಮಹತ್ಯೆ ನಡೆಸಿದ್ದಾನೆ. ಕೋವಿಯನ್ನ ಪ್ರತಿ ಬಾರಿಯೂ ಪ್ರದರ್ಶಿಸುತ್ತಾ ಇದ್ದ ಕಾರಣ ಸ್ಥಳೀಯರೇ ಈ ವಿಚಾರವನ್ನ ಪೊಲೀಸರ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಪೊಲೀಸರು ಕೋವಿಯನ್ನ ಠಾಣೆಯಲ್ಲಿ ಡೆಪಾಸಿಟ್ ಇರಿಸಿಕೊಂಡಿದ್ದರು. ಆದರೆ ಕಳೆದ ಮೂರು ದಿನದ ಹಿಂದೆ ಊರಿನ ಮುಖಂಡರೊಬ್ಬರ ಮಾತಿನ ಮೇರೆಗೆ ಹಾಗೂ ಪತ್ನಿ ವಿನೋದ ಪೊಲೀಸರಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಕೋವಿಯನ್ನ ರಾಮಚಂದ್ರಗೌಡರಿಗೆ ನೀಡಲಾಗಿತ್ತು. ಇದೀಗ ವಿನೋದ ಮಾಡಿದ ಮನವಿಯ ಹಿನ್ನೆಲೆಯಲ್ಲಿ ದೊರೆತ ಕೋವಿಯಿಂದಲೇ ವಿನೋದ ಹತ್ಯೆಯಾಗಿದ್ದಾರೆ. ಕೋವಿ ವಿಚಾರದಲ್ಲೂ ಆರೋಪಿ ಈ ಹಿಂದೆ ಮನೆಯಲ್ಲಿ ಭಾರೀ ಗಲಾಟೆ ಮಾಡಿದ್ದು, ಕೋವಿ ಸಿಗದೆ ಹೋದಲ್ಲಿ ಮನೆಯಲ್ಲಿ ಮಾರಣಹೋಮ ಮಾಡುವ ಬೆದರಿಕೆಯನ್ನ ಒಡ್ಡಿದ್ದ.
ನಿನ್ನೆ ಸಾಧಾರಣ ಒಂದು ಎಂಟೂವರೆ ಗಂಟೆಗೆ ಸ್ಟಾ ಜಗಳ ಸ್ಟಾರ್ಟ್ ಆಗಿದೆ ಅಂತೆ. ಆನಂತರ ಜಗಳ ಮಾಡಿಕೊಂಡು ಮಾಮೂಲಿ ಅಂತಂತ ಹುಡುಗ ಹುಡುಗನ ಪಾಡಿಗೆ ಇಲ್ಲಿದ್ದ, ಸಮಾಧಾನ ಹೇಳಿದರೆ ಕೇಳ್ತಿರ್ಲಿಲ್ಲಂತೆ. ಹನ್ನೊಂದು ಹನ್ನೊಂದುವರೆ ಗಂಟೆಗೆ ಏನೋ ಈ ಹುಡುಗನಿಗೆ ಬೆಡಿ ತಗೊಂಡು ಬಂದಂತೆ. ಅಷ್ಟಾಗ ಅವನೇನು ಮಾಡಿದಂದರೆ, ಇವನ ಮಗನಿಗೆ ಹೊಡಿತಾಳೆ ಅಂತ ತಾಯಿ ಅಡ್ಡ ಬಂದಳು. ಅಡ್ಡ ಬಂದಾಗುವಾಗ ಅದು ಏನಾಯ್ತಾ, ಫೈರ್ ಆಯಿತು ಫೈರ್ ಆಯಿತು ಅವಳು ಕುಸ್ತಿ ಬಿದ್ದರು, ಅವಳು ಅಲ್ಲೇ ಕೊನೆ ಉಸಿರು ಎಳೆದಿದ್ದಾಳೆ. ತಕ್ಷಣ ಈ ಹುಡುಗ ಏನು ಬಂದ ಅಂದರೆ, ಆ ಕೋವಿಯನ್ನು ಬೆಡಿಯಲ್ಲಿ ಮತ್ತೊಂದು ಏನೋ ಫೈರ್ ಮಾಡಬೇಕು ಅಂತ ಏನೋ ಲೋಡ್ ಮಾಡ್ತಿದ್ದ ಏನೋ ಗೊತ್ತಿಲ್ಲ ಅಂತೂ ವಾಪಸ್ ಈ ಹುಡುಗನಿಗೆ ಹೊಡೆಯುವಂಥ ಪರಿಸ್ಥಿತಿ ಬಂದಾಗ ಅವನು ಬೆಡಿಯನ್ನು ಎಳ್ಕೊಂಡು ಹೋಗಿ ಅವನ ತಾತನಲ್ಲಿ ಕೊಟ್ಟು ಅಡಗಿಸಿಟ್ಟು ಕೊಟ್ಟು, ಇಲ್ಲಿ ಅವರ ನೆರೆ ಮನೆಯಲ್ಲಿ ಮಾವ ಎಲ್ಲ ಇದ್ದಾರೆ.
ಅವರಿಗೆ ಫೋನ್ ಮಾಡಿದಂತೆ. ಫೋನ್ ಮಾಡುವಾಗ ಫೋನ್ ಸಿಗ್ತಿರ್ಲಿಲ್ಲ. ಇನ್ನೇನು ಮಾಡೋದಂತ ಕಾರು ತಗೊಂಡು ಆ ಕಾರಲ್ಲಿ ಹೋದ. ಹೋಗಿ ಆಗುವಾಗ ಏನಾಯಿತು, ಇಲ್ಲಿ ಹುಡುಗ ಕಾಣ್ತಿಲ್ಲಲ್ಲ, ಇವಳು ಕುಸಿದು ಬಿದ್ದು ಹೋಗಿದ್ದಾಳೆ ಅಂತ ಹೇಳಿದ. ಇನ್ನೂ ನಾನು ಬದುಕಿ ಸುಖ ಇಲ್ಲ ಅಂತ ಹೇಳಿದ. ಇವನು ರಬ್ಬರಿಗೆ ತಂದ ಆ್ಯಸಿಡ್ ಇತ್ತು, ಅದನ್ನು ಆ ಹುಡುಗ ಬರುವ, ಅವರ ಮನೆಯವರು ಬರುವ ಮೊದಲು ಇವರು ಕುಡಿದು ಇವರು ಬರುವಾಗ ನರಳಾಡ್ತಾ ಇದ್ದಂತೆ. ಇಷ್ಟು ವಿಚಾರ ಗೊತ್ತುಂಟು.
ಏನು ಹೇಗಿದ್ರು ಅವರು?
ಹೇಗೆ ಯಾವಾಗಲೂ ಕುಡಿಯುವುದು, ಗಲಾಟೆ, ತುಂಬ ಸಲ ಕಂಪ್ಲೇಂಟ್ ಆಗಿದೆ, ಪಂಚಾಯತಿಗಾಗಿದೆ, ಎಲ್ಲವನ್ನೂ ಆಗಿದೆ. ಈ ಸ್ಥಳದಲ್ಲಿ ದೋಷ ಉಂಟಂತೇಳಿ ದೈವಗಳದ್ದು ತೊಂದರೆ ಅನ್ನೋದು ಅದು ಕೂಡ ಮಾಡಿಸಿ ಆಗಿದೆ. ನೋಡಿ, ಅಲ್ಲಿ ಚಾಮುಂಡೇಶ್ವರಿ ಕಟ್ಟೆ ಆಗಿದೆ. ಎಲ್ಲ ವಿಚಾರಗಳಲ್ಲಿ ಎಲ್ಲರೂ ನನ್ನ ಮಾವಂದಿರು, ಈ ಊರವರು, ಈ ಹರೀಶ ಹರೀಶಣ್ಣ ಇದ್ದಾರೆ ಅವರು, ಮತ್ತು ಅವರ ಅಣ್ಣ, ಮತ್ತು ಇಲ್ಲಿ ಒಬ್ಬ ತೀರ್ಥರಾಮ್ ಅಂತ ಅವರು ತೀರಿಯೋದ್ರು ಸುಮಾರು ವರ್ಷಗಳ ಹಿಂದೆ. ಅವರೆಲ್ಲ ತುಂಬ ಇವರಿಗೋಸ್ಕರವಾಗಿ ಹೆಲ್ಪ್ ಮಾಡಿದ್ದಾರೆ. ನೋಡು ಮಾರ್ರೆ, ಆ ರೀತಿ ಇರಬೇಡ, ಈ ರೀತಿ ಇರು, ಒಂದು ಚಂದ ನೋಡಿಕೋ ಮಕ್ಕಳನ್ನು, ಗಲಾಟೆ ಮಾಡಬೇಡ, ಆ ತಂದೆ ತಾಯಿಗಳಿಗೆ ಹೊಡಿಬೇಡ, ತುಂಬ ಸಲ ಹೇಳಿ ಆಗಿದೆ. ಹೇಳಿದ್ದನ್ನು ಯಾವುದನ್ನು ಅವನು ಒಂದನ್ನು ಕೂಡ ಉಪಯೋಗಿಸಿಕೊಳ್ಳಲಿಲ್ಲ. ಅದೇ ಕಳೆದ ಲಾಸ್ಟಿಗೆ ಅದು ನಿರಪರಾಧಿಯನ್ನು ಕೊಂದೇ ಬಿಟ್ಟ. ಕೊಂದು ಬಿಟ್ಟ. ಆ ಮಕ್ಕಳ ಪರಿಸ್ಥಿತಿಯನ್ನು ನಾವು ಚಿಂತನೆ ಇರುವುದು, ಮಕ್ಕಳದ ಎರಡು ಜನ ವಯಸ್ಸಾದವರಿದ್ದಾರೆ ಅಂತೇಳಿ.
ಯಾಕೋಸ್ಕರ?
ಗಲಾಟೆ ಸಮ ಏನೂ ಕಡಿಮೆ ಇಲ್ಲ, ಖರ್ಚಿಗೆ ಕಮ್ಮಿ ಇಲ್ಲ. ಮಕ್ಕಳು ನೋಡಿ ಒಳ್ಳೆ ರೀತಿಯಲ್ಲಿ ಅವರೊಂದು ಗೋಣಿಕೊಪ್ಪದಲ್ಲಿ ಏನೋ ಒಂದು ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಅಲ್ಲಿದ್ದರು. ಅಲ್ಲಿ ಮಕ್ಕಳು ಅಲ್ಲಿರುವಾಗ ಇಲ್ಲಿ ಹೆಂಡತಿಗೆ ಹೊಡೆಯುವುದು, ಇವರಿಗೆ ಹೊಡೆಯುವುದು ಜೋರಾಯಿತು. ಮಕ್ಕಳು ಬಂದರು, ತಾಯಿಯನ್ನು ಕರ್ಕೊಂಡು ವಾಪಸ್ ಹೋದರು. ಅದಕ್ಕೆ ಮೊದಲು ತುಂಬ ಕಂಪ್ಲೇಂಟ್ ಎಲ್ಲ ಆಗಿತ್ತು, ಅದನ್ನು ಕೂಡ ಮೀಟಿ ಇವನು ವಾಪಸ್ ಹಾಗೆ ಗಲಾಟೆ ಮಾಡಿದ. ಮೂರು ತಿಂಗಳು ಅವಳಲ್ಲಿ ಗೋಣಿಕೊಪ್ಪದಲ್ಲಿದ್ದರು. ಮತ್ತು ಏನೋ ವಾಪಸ್ ಒಂದು ಪಂಚಾಯತಿಗೆ ಮಾಡಿಬಿಟ್ಟು <clears throat> ಇಲ್ಲಿ ಅವಳು ಬ ಕರ್ಕೊಂಡು ಬಂದಿದ್ದರು. ವಾಪಸ್ ಮಕ್ಕಳು ಅಲ್ಲಿಗೆ ಡ್ಯೂಟಿಗೆ ಹೋಗಿದ್ರು. ಇದು ತದನಂತರ ಮುಂದುವರಿತಾ ಇತ್ತು, ಕುಡಿಯುವುದು, ಹೆಣ್ಣಿಗೆ ಹೆಂಡತಿಗೆ ಹೊಡೆಯುವುದು, ಅದು ಇದು ಎಲ್ಲ, ಯಾರ ಜೊತೆ ಮಾತಾಡಲಿಕ್ಕೂ ಸಾಧ್ಯ ಇಲ್ಲ ಅಂಥ ಪರಿಸ್ಥಿತಿಯಲ್ಲಿರೋ ಈ ಮಕ್ಕಳು ಕೆಲಸವನ್ನೇ ಬಿಟ್ಟು ಬಂದರು. ಇಲ್ಲಿ ಲೋಕಲ್ ಇರುವಾಗ ನೋಡಿ, ಇವತ್ತು ನಿನ್ನೆ ದಿವಸ ಮಕ್ಕಳು ಇದ್ದು ಕೂಡ ಪ್ರಯೋಜನ ಆಗಿಲ್ಲ, ಈ ಥರ ಮಾಡಿಯೇ ಬಿಟ್ಟ. ಗಲಾಟೆಗೋಸ್ಕರವಾಗಿ ನನಗೆ ಸರಿಯಾದ ಮಾಹಿತಿ ಇಲ್ಲ. ಇವನು ಇದೇ ಥರ ಗಲಾಟೆ ಮಾಡ್ತಂದ್ರೆ ಡೆಪಾಸಿಟ್ ಏನೋ ಒಂದು ಮೂರು ತಿಂಗಳೇನೋ ಇತ್ತಂತೆ, ಏನೋ ಕಂಪ್ಲೇಂಟ್ ಮಾಡಿಬಿಟ್ಟೆ, ಅದು ಹೋದ ಅಂತ ನನಗೆ ಸರಿ ಗೊತ್ತಿಲ್ಲ ಇತ್ತು. ಅದನ್ನು ವಾಪಸ್ ಇಲ್ಲಿ ಬಂದು ಮನೆಯಲ್ಲಿ ಯಾವಾಗಲೂ ಗಲಾಟೆ ಇತ್ತು, ನನ್ನ ಬೇಡಿ ಬೇಕು, ನನ್ನ ಕೋವಿ ಬೇಕು, ನನಗೆ ಬೇಕು ಅದು ಅಂತೇಳಿ. ಲಾಸ್ಟಿಗೆ ಇದನ್ನು ಈ ಗಲಾಟೆಯನ್ನು ತಡೀಲಿಕ್ಕೆ ಆಗುದಿಲ್ಲ, ಇನ್ನು ಕತ್ತಿಯಲ್ಲಿ ಕಡಿಯುವುದು ಬೇಡ, ಹೊಡೆಯುವುದು ಬೇಡ ಅಂತ ಹೇಳುವಂಥ ಉದ್ದೇಶದಲ್ಲಿ ನನ್ನ ತಂಗಿ ಹೇಳಿದ್ರಂತೆ ಮಕ್ಕಳಲ್ಲಿ, ನೋಡು ಮಗ ಹೇಗಾದರೂ ಆಗಲಿ ಆ ಕೋವಿಯನ್ನು ತಂದು ಕೊಡಿ ಅಂತ. ತಂದು ಎಷ್ಟು ಮೂರು ನಾಲ್ಕು ದಿವಸನ ಆಗಿಲ್ಲ ಅಂತ ಹೇಳ್ತಾರೆ, ನಾನು ಕನ್ಫರ್ಮ್ ಇಲ್ಲ, ಸ್ವಲ್ಪ ದಿವಸ ಆದಷ್ಟೇ. ನಿನ್ನೆ ದಿವಸ ಈ ರೀತಿಯಾಗಿ ಹೋಯಿತು.
ಜೀವನಕ್ಕೆ ಬೇಕಾದಷ್ಟು ಆದಾಯ ಇದ್ದರೂ ಕುಡಿತ ಮತ್ತು ಕ್ಷುಲ್ಲಕ ಕಾರಣಕ್ಕೆ ಆರೋಪಿ ಮನೆಯ ನಂದದೀಪವನ್ನೇ ಆರಿಸಿ ತಾನು ಸಾವಿಗೆ ಶರಣಾಗಿದ್ದಾನೆ. ತನ್ನ ತಂದೆ ತಾಯಿಯ ಆರೋಗ್ಯ ನೋಡಿಕೊಳ್ಳುತ್ತಿದ್ದ ಪತ್ನಿಯನ್ನ ತನ್ನ ಕೈಯಾರೆ ಕೊಲ್ಲುವ ಮೂಲಕ ಹಿರಿಯರಿಗೆ ಆಸರೆ ಇಲ್ಲದಂತೆ ಮಾಡಿದ್ದಾನೆ. ಆರೋಪಿಯ ತಂದೆ ತಾಯಿ ಮಗ ಸತ್ತಿರುವುದಕ್ಕಿಂತ ಹೆಚ್ಚಿಗೆ ಮಗಳಂತೆ ಇದ್ದ ಸೊಸೆಯನ್ನ ಕಳೆದುಕೊಂಡ ಬೇಸರದಲ್ಲಿದ್ದಾರೆ.